ಗೌರಿಬಿದನೂರು ವಿವಾದಿತ ವಾಟದ ಹೊಸಹಳ್ಳಿ ಕೆರೆ ನೀರನ್ನು ಅಮೃತ್ 2 ಯೋಜನೆಯಡಿ ನಗರಕ್ಕೆ ನೀರು ಹರಿಸುವ ಯೋಜನೆಯನ್ನು ವಿರೋಧಿಸಿ ನಗರಗೆರೆ ಹೋಬಳಿಯ ರೈತರು, ಸಂಘ ಸಂಸ್ಥೆಗಳು 11 ದಿನಗಳಿಂದ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸ್ತಾ ಇದ್ದು, ಇಂದು ವಿಶೇಷವಾಗಿ ತಮಟೆ ಚಳವಳಿ ಹಮ್ಮಿಕೊಂಡಿದ್ದರು. ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರರ ಸಂಘದ ಅಧ್ಯಕ್ಷ ಮಾಳಪ್ಪ ಮಾತನಾಡಿ, ವಾಟದ ಹೊಸಹಳ್ಳಿ ಕೆರೆ ನೀರನ್ನು ನಗರಕ್ಕೆ ಹರಿಸುವ ಕುರಿತು ನಮ್ಮ ಭಾಗದ ರೈತರೊಂದಿಗೆ ಚರ್ಚಿಸದೆ ಏಕಪಕ್ಷೀಯ ನಿರ್ಣಯ ಕೈಗೊಂಡಿದ್ದಾರೆ. ನಗರಗೆರೆ ಹೋಬಳಿಯಲ್ಲಿ 70,000 ಜನ ಈ ಕೆರೆ ನೀರಿನ ಮೇಲೆ ಅವಲಂಬಿಸಿ ಜೀವನ ಸಾಗಿಸುತ್ತಿದ್ದಾರೆ. ಈ ಕೆರೆ ತುಂಬಿದ್ರೆ ಸುತ್ತಮುತ್ತಲಿನ 5-6 ಕೆರೆಗಳು ತುಂಬುತ್ತವೆ. ನದಿ ನಾಲೆಗಳಿಲ್ಲದೆ ಮಳೆ ನೀರಿನ ಮೇಲೆ ಅವಲಂಬಿತವಾಗಿರುವ ಕೆರೆ ನೀರನ್ನು ನಗರಕ್ಕೆ ಹರಿಸಲು ಅವೈಜ್ಞಾನಿಕ ಯೋಜನೆ ರೂಪಿಸಿ 65 ಕೋಟಿ ಸಾರ್ವಜನಿಕರ ಹಣವನ್ನು ಖರ್ಚು ಮಾಡಲು ಹೊರಟಿದ್ದಾರೆ. ಬಿಜೆಪಿ ಮತ್ತು ಕೆಂಪರಾಜು ಬಣ, ಜೆಡಿಎಸ್ನ ಎಲ್ಲ ರಾಜಕೀಯ ಮುಖಂಡರು ನಮಗೆ ಬೆಂಬಲ ಸೂಚಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ರೈತ ಮುಖಂಡ ಹರ್ಷವರ್ಧನ್ ರೆಡ್ಡಿ ಮಾತನಾಡಿ, ನಮ್ಮ ಹೋರಾಟಕ್ಕೆ ರೈತರೇ ಬಲ ತುಂಬುತ್ತಿದ್ದಾರೆ. ಆದರೆ ಶಾಸಕರು ಕಾಣದ ಕೈಗಳು ಅಂತ ಹೇಳ್ತಿದ್ದಾರೆ. ಇವರಿಗೆ ರೈತರ ಕಷ್ಟಗಳು ತಿಳಿದಿಲ್ಲ. ಎತ್ತಿನಹೊಳೆ ನೀರು ಯಾವತ್ತಿಗೂ ಈ ಭಾಗಕ್ಕೆ ಬರೋದಿಲ್ಲ, ಇದು ಹಗರಣವಷ್ಟೇ. ಎತ್ತಿನಹೊಳೆ ನೀರನ್ನ ಮೊದಲು ನಮ್ಮ ಕೆರೆಗೆ ಹರಿಸಿ ನಂತರ ನಮ್ಮ ಕೆರೆಯ ನೀರನ್ನ ಕೇಳಿ. ನಮ್ಮ ಕೆರೆ ನೀರನ್ನು ಉಳಿಸಿಕೊಳ್ಳಲು ಪ್ರಾಣ ತ್ಯಾಗಕ್ಕೂ ಸಿದ್ಧರಾಗಿದ್ದೇವೆ. ಈ ಸಮಸ್ಯೆಯನ್ನ ಇಲ್ಲಿಗೆ ಬಗೆಹರಿಸದಿದ್ರೆ ಅನಿರ್ದಿಷ್ಟಾವಧಿ ಮುಷ್ಕರ ಮುಂದುವರಿಯೋದು ಅಂತ ಎಚ್ಚರಿಕೆ ನೀಡಿದರು. ಮಧುಸೂರ್ಯನಾರಾಯಣ ರೆಡ್ಡಿ ಮಾತನಾಡಿ, ಈ ಯೋಜನೆಯು ಅವೈಜ್ಞಾನಿಕ ಮತ್ತೆ ಹಣ ಮಾಡುವ ಯೋಜನೆಯಾಗಿದೆ. ಈ ಯೋಜನೆಯನ್ನು ಕೂಡಲೇ ಕೈಬಿಡಬೇಕು. ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಅಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ನಮ್ಮ ಕೆರೆ ನೀರನ್ನು ನಗರಕ್ಕೆ ಹರಿಸಲು ಬಿಡೋದಿಲ್ಲ. ಮುಂದುವರೆದರೆ ತೀವ್ರ ಸ್ವರೂಪದ ಹೋರಾಟ ಮಾಡಬೇಕಾಗ್ತದೆ. ಪ್ರಾಣ ತ್ಯಾಗ ಮಾಡಿಯಾದರೂ ನಮ್ಮ ಕೆರೆ ನೀರನ್ನು ಉಳಿಸಿಕೊಳ್ಳಲು ಎಲ್ಲ ರೈತರು ಸಿದ್ಧರಿದ್ದಾರೆ. ಹಾಗೂ ನಗರ ಮತ್ತು ವಾಟದ ಹೊಸಹಳ್ಳಿ ಜನತೆಗೆ ಬೆಂಕಿ ಹಚ್ಚುವ ಕೆಲಸ ಶಾಸಕರು ಮಾಡಬಾರದು ಅಂದರು.